ಮನಸ್ಸು ಅದಕ್ಕೆ ಸ್ಥಿರವಾಗಿ ಇರಬೇಕಾಗ್ತದೆ. ಬಹುಶಃ ಆ ಮನಸ್ಸಿನ ಸ್ಥಿರತೆಯನ್ನು ಇಟ್ಕೊಂಡು ಏಕಾಗ್ರತೆಯನ್ನು ಮೂಡಿಸತಕ್ಕಂಥ ಹಲವು ಕಾರ್ಯಕ್ರಮಗಳು ಈ ಬೇಸಿಗೆ ಶಿಬಿರದಲ್ಲಿ ಇದ್ದಾವೆ ಅಂತ ನಾನಾದರೂ ಅಂದ್ಕೊಂಡಿದ್ದೀನಿ. ಈ ಬೇಸಿಗೆ ಶಿಬಿರ ನಾನು ಮೊದಲೇ ಹೇಳಿದಾಗೆ ಮಕ್ಕಳ ಕ್ರಿಯಾಶೀಲತೆಯನ್ನು ಹೆಚ್ಚತಕ್ಕಂಥದ್ದು, ಕ್ರಿಯಾಶೀಲತೆಯ ಜೊತೆಗೆ ಮಕ್ಕಳಲ್ಲಿ ಹೊಸ ಹೊಸ ಉತ್ಸಾಹವನ್ನು ತುಂಬತಕ್ಕಂಥ ಒಂದು ಪರಿಕಲ್ಪನೆ ಈ ಬೇಸಿಗೆ ಶಿಬಿರಗಳಲ್ಲಿ ಅಡಗಿದೆ ಅಂತ ನಾನಾದರೂ ಅಂದ್ಕೊಂಡು, ಇದು ಮಾತನಾಡುವ ವೇದಿಕೆ ಅಲ್ಲ, ನನ್ನ ಪ್ರಕಾರ ಇದೇನಿದ್ರು ಶುಭ ಕೋರುವ ವೇದಿಕೆ. ಯಾಕೆಂದ್ರೆ ಪೋಷಕರು ಇಲ್ಲ, ಅಧ್ಯಾಪಕರಿಗೆಲ್ಲ ಗೊತ್ತಿರತಕ್ಕಂಥದ್ದೇ. ಯಾಕೆಂದ್ರೆ ಅವರೇ ಈ ಕಾರ್ಯಕ್ರಮದ ಯಶಸ್ಸಿನ ಮೂಲ ಆಧಾರ ಸ್ತಂಭಗಳು. ಅವರ ಪರಿಕಲ್ಪನೆ ಏನಿದೆ, ಆ ಅಧ್ಯಾಪಕರ ಪರಿಕಲ್ಪನೆ ಈ ಬೇಸಿಗೆ ಶಿಬಿರದಲ್ಲಿ ಮಕ್ಕಳ ಮೂಲಕ ಅಭಿವ್ಯಕ್ತಿಗೊಳ್ಳತಕ್ಕಂಥದ್ದು. ಆದ್ರಿಂದ ಇಲ್ಲೇನು ಮಕ್ಕಳು ಶಿಬಿರದಲ್ಲಿ ಪಡ್ಕೊಳ್ತಾರೋ ಅದರ ಹಿಂದಿನ ಎಲ್ಲ ಕ್ರಿಯಾಶಕ್ತಿ ಈ ಅಧ್ಯಾಪಕ ವರ್ಗ ಅಂತ ಹೇಳಿ ಅವ್ರನ್ನೂ ಕೂಡ ಈ ಸಂದರ್ಭದಲ್ಲಿ ನಾನು ಅಭಿನಂದಿಸ್ತಾ, ಈ ಕಾರ್ಯಕ್ರಮಕ್ಕೆ ಹೆಚ್ಚು ಸ್ಫೂರ್ತಿದಾಯಕವಾಗಿರತಕ್ಕಂಥವ್ರು, ಪ್ರೇರಣೆಯಾಗಿರತಕ್ಕಂಥವ್ರು, ನಾನು ಮೊದಲೇ ಹೇಳಿದಾಗೆ ನಮ್ಮೆಲ್ಲರ ಮಾರ್ಗದರ್ಶಿಗಳಾದಂಥ ಡಾಕ್ಟರ್ ಜೆ ಎನ್ ರಾಮಕೃಷ್ಣೇಗೌಡರು. ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಸಾಲದು. ಈಗಾಗಲೇ ನಾವು ಅವ್ರಿಗೆ ಅದಕ್ಕೆ ಸಾಧಕ ರತ್ನ ಪ್ರಶಸ್ತಿಯನ್ನು KR ಪೇಟೆ ಜನ ಕೊಟ್ಟಿದ್ದೀವಿ. ಯಾಕೆಂದ್ರೆ ಒಂದು ಸಾಧನೆ ಮಾಡತಕ್ಕಂಥದ್ದು ಅಷ್ಟು ಸುಲಭದ ಕೆಲಸ ಅಲ್ಲ, ಎಲ್ಲರೂ ಕೂಡ ಸಾಧಕರಾಗಲಿಕ್ಕೆ ಸಾಧ್ಯ ಇಲ್ಲ. ನೋಡ್ತಾ ಇದ್ದೀವಿ, ಎಷ್ಟೋ ಜನ ಶಿಕ್ಷಣ ಸಂಸ್ಥೆಗಳನ್ನು ಕಟ್ಟಿದ್ದಾರೆ, ದುಡ್ಡಿರತಕ್ಕಂಥವ್ರು ಬೇಕಾದಷ್ಟು ಜನ ಇದ್ದಾರೆ, ಎಲ್ಲರೂ ಕೂಡ ಸಾಧಕರಾಗಲಿಕ್ಕೆ ಸಾಧ್ಯ ಇಲ್ಲ. ಸಾಧಕರಾಗಿರತಕ್ಕಂಥವ್ರಿಗೆ ಆಲೋಚನೆಗಳಿರಬೇಕು. ಆ ಆಲೋಚನೆಗಳನ್ನು ಅನುಷ್ಠಾನಗೊಳಿಸತಕ್ಕಂಥ ಒಂದು ಇಚ್ಛಾಶಕ್ತಿ ಮತ್ತೆ ಒಂದು ಸಂಘಟನಾ ಚಾತುರ್ಯ ಇರಬೇಕು. ಅವೆಲ್ಲವೂ ಕೂಡ ರಾಮಕೃಷ್ಣೇಗೌಡರಲ್ಲಿ ಇರೋದ್ರಿಂದ ಈ BGS ಶಿಕ್ಷಣ ಸಂಸ್ಥೆಗೆ ಒಂದು ಹೊಸ ರೂಪವನ್ನು ಕೊಟ್ಟಿದ್ದಾರೆ. ನಾನು ಗಮನಿಸಿದ್ದೀನಿ, ಈ ಶಾಲೆಗಳಲ್ಲಿ ಹಲವು ಕ್ರಿಯಾಶೀಲ ಚಟುವಟಿಕೆಗಳು ನಡೀತಾ ಇದ್ದಾವೆ. ನಾನು ಮೊದಲೇ ಎಷ್ಟೋ ಸಲ ಹೇಳ್ತಾ ಇರ್ತೀನಿ, ಅದರಲ್ಲೂ ಅತೀ ಮೆಚ್ಚುಗೆ ಆದದ್ದು ಚಿಣ್ಣರ ಜಗಲಿ ಕಾರ್ಯಕ್ರಮ. ಬಹುಶಃ ತುಂಬ ಅದ್ಭುತವಾದ.